ಪ್ರತಿ ವರ್ಷ ಒಂದು ಸಾವಿರ ರೂಪಾಯಿಗಳನ್ನು ಪಾವತಿ ಮಾಡೋದ್ರ ಮುಖಾಂತರ ಈ ಸಂಸ್ಥೆ ಸದಸ್ಯ ಯಾರು ಬೇಕಾದರೂ ಕೂಡ ಈ ಸಂಸ್ಥೆಗೆ ಸದಸ್ಯರಾಗಿ ಆಯ್ಕೆ ಆಗ್ಬೋದು. ನಿಮಗೆಲ್ಲ ನಮ್ಮ ಅಸೋಸಿಯೇಷನ್ ಬಗ್ಗೆ ನಮ್ಮ ನಾಗರಾಜ್ ಬೇರೆ ನಿಮ್ಗೆ ಹೆಚ್ಚಿನ ಒಂದು ತಿಳುವಳಿಕೆ ನಿಮಗೆ ಕೊಡ್ತಾರೆ. ನಾನು ಸಮಯದ ಅಭಾವ ಇರೋದ್ರಿಂದ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆ ವಿ ಶಂಕರೇಗೌಡರ ಬಗ್ಗೆ ನಮ್ಮ ಜಯಪ್ರಕಾಶ್ ಗೌಡರು ಪೂರ್ತಿ ಮಾತನಾಡ್ತಾರೆ. ನಾನೇನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಕೆ ವಿ ಶಂಕರೇಗೌಡರು ಈ ಜಿಲ್ಲೆ ಮತ್ತು ಈ ನಾಡು ಕಂಡಂಥ ಒಂದು ಶ್ರೇಷ್ಠವಾದಂಥ ರಾಜಕಾರಣಿ. ನಾನು ಎಲ್ಲ ವೇದಿಕೆಯಲ್ಲೂ ಹೇಳ್ತೀನಿ, ಈಗಿನ ರಾಜಕಾರಣಿಗಳು ಶಂಕರೇಗೌಡರನ್ನ ಒಂದು ಮಾದರಿಯಾಗಿ ಇಟ್ಕೊಳ್ಳಿ ಅಂತೇಳಿ ಹೇಳ್ತೀನಿ. ಯಾಕೆಂತಂದರೆ ಅವರು ಬರೀ ಜನನಾಯಕರಾಗಿರಲಿಲ್ಲ, ಅದ್ರ ಜೊತೆಗೆ ಜನಸೇವಕರು ಕೂಡ ಆಗಿದ್ದರು ಅಲ್ವಾ. ಯಾಕೆಂತಂದರೆ ಅವರು ಸಮಾಜದ ಎಲ್ಲ ರಂಗಗಳಲ್ಲೂ ಕೂಡ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದಂಥವ್ರು. ಈ ಸಹಕಾರ ಕ್ಷೇತ್ರದಲ್ಲಿ ಇತ್ತೀಚೆಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ಕಲುಷಿತ ಆಗಿದೆ ಸಹಕಾರ ಕ್ಷೇತ್ರ. ಈ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಕೆ ವಿ ಶಂಕರೇಗೌಡರನ್ನ ಸಹಕಾರ ಸಂಸ್ಥೆಗಳನ್ನ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನ ಅವರನ್ನು ನೋಡಿ ತಿಳ್ಕೊಳ್ಬೋದು. ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅವರನ್ನು ನೋಡಿ ಕಲಿಬೇಕಾದ್ದು ಬಹಳ ಇದೆ. ಅವರನ್ನು ಅವರು ಕೂಡ ಅವರನ್ನು ಅನುಸರಿಸ್ಬೇಕು. ಇನ್ನು.
ಬಂಧುಗಳೇ, ಕೆ ವಿ ಶಂಕರೇಗೌಡ ಶಿಕ್ಷಣ ಪ್ರಶಸ್ತಿಯನ್ನ ಶ್ರೀ ಶ್ರೀಕಂಠರವರಿಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಆದಂಥ ಪ್ರೊಫೆಸರ್ ಶರಣಪ್ಪ ವಿ ಅಗಸೆ ಅವರು ಹಾಗೂ ವೇದಿಕೆಯ ಎಲ್ಲ ಗಣ್ಯ ಮಹನೀಯರು ನೀ ಪ್ರದಾನ ಮಾಡಬೇಕೆಂದು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ, ತಮ್ಮ ಕರತಾಡನದ ಮೂಲಕ ಪ್ರಶಸ್ತಿ ಸ್ವೀಕರಿಸುತ್ತಿರುವ ನಾಡಿನ ಹೆಸರಾಂತ ಕೃಷಿಕರು, ಗ್ರಾಮ್ಯ ಗ್ರಾಮ ವಿದ್ಯಾ ಪ್ರಚಾರಕ ಸಂಘದ ಅಧ್ಯಕ್ಷರಾದಂಥ ಶ್ರೀಕಂಠರವರನ್ನ ಪ್ರೀತಿಯಿಂದ ಹರಸಿ ಹಾರೈಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ.
ಅಂತ ನಾನು ತಿಳ್ಕೊತೇನೆ. ಅವರು ಮೊದಲನೇ ಗ್ರಾಜುಯೇಟ್ ಆದಮೇಲೆ ನಮ್ಮವ್ರಿಗೆಲ್ಲ ಗೊತ್ತು, ಇವ್ರು ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ವಾಡಿಯರ್ ಅಂತ ಅಂದ್ಬಿಟ್ಟು ಒಬ್ಬ ಪ್ರೊಫೆಸರ್ ಅವರು. ಅವರು ಡಿಗ್ರಿ ಆದಮೇಲೆ ನೀವು ಏನೇನು ಆಗ್ತೀರಾ ಮುಂದಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಪ್ರಬಂಧ ಬರೀರಿ ಅಂದರು, ಎಸ್ಸೆ ಬರೀರಿ ಅಂತ ಅಂದರು. ಎಲ್ಲರೂ ಏನೇನೋ ಎಸ್ಸೆ ಬರೆದ್ರು. ಅವ್ರು ಏನಾಗಬೇಕು, ಅಮಲ್ದಾರ್ ಆಗ್ಬೇಕಾ, ಇಂಜಿನಿಯರ್ ಆಗ್ಬೇಕಾ, ಡಾಕ್ಟರ್ ಆಗ್ಬೇಕಾ, ಏನೇನೋ ಬರೆದ್ರು. ಕರಿಯಪ್ಪನವ್ರು ಬರೆದದ್ದು ಗೊತ್ತಿರಲಿ ನಿಮಗೆ. ನಾನು ಊರಿಗೆ ಹೋಗ್ತೀನಿ, ಕನಕಪುರ ತಾಲೂಕು, ಹಿಂದುಳಿದ ತಾಲೂಕು, ವಿದ್ಯೆ ಅನ್ನೋದು ಕೈಗೆಟಕಿಸ್ತಾ ಇಲ್ಲ. ಮೊದಲು ಕನಕಪುರ ಕನಕಾನಹಳ್ಳಿಯನ್ನು ಮುಂದುವರಿಸ್ಬೇಕಾದ್ರೆ ವಿದ್ಯೆ ಕೊಡಬೇಕಾಗುತ್ತೆ. ನಾನು ಹೋಗಿ ಊರು ಹೋಗಿ ಶಾಲೆ ಶುರು ಮಾಡ್ತೀವಿ ಅಂತ ಅವ್ರು ಬರೆದೇ ಇರೋಂಥ ಪ್ರಬಂಧನ. ವಾಡಿಯರವರು ಅಪ್ರಿಷಿಯೇಟೆಡ್ that. ಆವತ್ತಿನ ಕಾಲದಲ್ಲಿ ಎಲ್ಲ ಮಕ್ಕಳ ಪ್ರಬಂಧನೂ ಇವ್ರು ನೋಡಿದವರು. ಬಟ್ ಭಾಷಣ ಮಾಡೋದು, ಪ್ರಬಂಧ ಬರೆಯೋದು ಬೇಜಾರು ಮಾಡ್ತಾರೆ. ಬಟ್ ಸಾಯೋರು ಅದನ್ನೇ ಕರೆಕ್ಟಾಗಿ ನಡಿಬೇಕಲ್ಲ, ಗೊತ್ತಿರಲಿ. ಕೊನೆಯವರೆಗೂ ಬ್ರಹ್ಮಚಾರಿಯಾಗಿದ್ರು, ಕೊನೆಯವರೆಗೂ ಕನಕಪುರಕ್ಕೊಂದಕ್ಕೆ ಎಲ್ಲ ವಿದ್ಯೆ ಕೊಟ್ಟದ್ದು ಜಯಪ್ರಕಾಶ ಗೌಡರು ಹೇಳ್ತಾವ್ರೆ, ನನಗೂ ಗೊತ್ತಿದೆ. ಸುಮಾರು ಏಳೆಂಟು ಡಿಸ್ಟಿಕ್ಕಲ್ಲಿ ಮಕ್ಕಳುಗಳು, ಅದು ಮಂಡ್ಯದಲ್ಲಿ ಜಾಸ್ತಿ, ಯಾಕೆಂದ್ರೆ ನಮ್ಮ ಪಕ್ಕ ಡಿಸ್ಟ್ರಿಕ್ಟು, ಬರೀ ಕನಕಪುರ ತಾಲೂಕಿನ ಮಕ್ಕಳಿಗೆ ಅವರು ವಿದ್ಯೆ ಕೊಡಲಿಲ್ಲ, ಏಳೆಂಟು ಜಿಲ್ಲೆಗಳಲ್ಲಿ ಸೌತ್ ಪಾರ್ಟ್, ಕರ್ನಾಟಕ ಸೌತ್ ಪಾರ್ಟಲ್ಲೆಲ್ಲ ಮಕ್ಕಳಿಗೆ ವಿದ್ಯಾದಾನ ಮಾಡಿದ್ರು. ಅವರು ಬ್ರಹ್ಮಚಾರಿಯಾಗಿ ಉಳಿದ್ರು. ಹಾಗಾಗಿ ಅವ್ರ ಬಗ್ಗೆ ಹೇಳಿದ್ರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.